ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel.
ಎಲ್ಲವ
ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ ವೆಲ್. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಹಬ್ಬ ಮಾಡ್ತಾರೆ. ನಾವು ಮಾಡೋ ಥರ ನೀವು ಮಾಡೋದಿಲ್ಲ, ನೀವು ಮಾಡೋ ಥರ ನಾವು ಮಾಡೋದಿಲ್ಲ. ಹಾಯ್ ಲಡ್ಡು, ಇವತ್ತೇನಬ್ಬ?
ಹಾಯ್.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Hi ಎಲ್ರಿಗೂ ನಮಸ್ಕಾರ, welcome to my channel.
ಎಲ್ಲವ
ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಹಬ್ಬ ಮಾಡ್ತಾರೆ. ನಾವು ಮಾಡೋ ಥರ ನೀವು ಮಾಡೋದಿಲ್ಲ, ನೀವು ಮಾಡೋ ಥರ ನಾವು ಮಾಡೋದಿಲ್ಲ. ಅಂದರೆ ಪೂಜೆದೆಲ್ಲ ಆಗಿರ್ಬೋದು ಅಥವಾ ಅಡುಗೆಗಳಲ್ಲಾಗಿರ್ಬೋದು ತುಂಬಾ ವಿಶೇಷವಾಗಿ ಮಾಡ್ತಾರೆ. ಅಂದರೆ ನಾವು ಡಿಫ್ರೆಂಟಾಗಿರುತ್ತೆ ನಾವು ಮಾಡೋದಕ್ಕೂ ನೀವು ಮಾಡೋದಕ್ಕೂ. ನಮ್ಮ ಕಡೆ ಯಾವ ರೀತಿಯಾಗಿ ಮಾಡ್ತಾರೆ ಅದನ್ನು ನಾನು ಇವಾಗ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಯ್ ಲಡ್ಡು, ಹೂವು ಹಾಳಾಗುತ್ತೆ ಮಗನೇ, ಅಲ್ಲಿ ಹೂವಿತ್ತೆ.
ಆಮೇಲೆ ಹಾಯ್.
ಈ ಕಡೆ ಬಾ, ಈ ಕಡೆ ಕಾಣಿಸ್ತೀಯ, ಬಿದ್ದರೆ ಏಟಾಗುತ್ತೆ.
ನಾನು ನಕ್ಕೋಟಿ ಅಲ್ಲಿ ಅಲ್ಲಿ ನಕ್ಕೋಟಿ.
ಎಲ್ಲಿ ನಡ್ಕೊಂಡು ಹೋಗ್ತೀಯ? ನಂಗೆ ಮುತ್ಕೊಡು, ಹೆಂಗೆ ಮುತ್ಕೊಡ್ತೀಯ ಮುತ್ಕೊಡು. ನಾನು ಕೊಡಲ್ಲ, ನಾನು ಹಿಂಗೆ ಕೊಡಲ್ಲ,
ನಾನು ಇಲ್ಲಂದ್ರೆ ಕೊಡಲ್ಲ, ಇಲ್ಲ ನಾನು ಕೊಡಲ್ಲ.
ನಾನು ಕೊಡಲ್ಲ ಅದಕ್ಕೆ. ಇಂದಿನ ಎರಡು ಮೂರು ವ್ಲಾಗ್ಗಳಲ್ಲೆಲ್ಲ ನೋಡಿರ್ತೀರ ಹಬ್ಬದ ಪ್ರಿಪ್ರೇಷನ್ ಯಾವ ರೀತಿಯಾಗಿ ನಡೀತು ಅಂತ. ಆದರೆ ಇವತ್ತು ಹಬ್ಬ ಮಾಡೋದಕ್ಕೇ ಆಗಲಿಲ್ಲ, ಅದು ಸ್ವಲ್ಪ ಬೇಜಾರಾಯಿತು. ಕೆಲವು ಕಾರಣಾಂತರಗಳಿಂದ ಹಬ್ಬ ಮಾಡಲಿಲ್ಲ. ಅಂದರೆ ಪೂಜೆ ಎಲ್ಲ ಸ್ಪೆಷಲ್ಲಾಗೇನು ಇರಲಿಲ್ಲ. ಮಕ್ಕಳಿರ್ತಾರೆ, ಎಲ್ಲರ ರೂಮಲ್ಲೂ ಸ್ವೀಟ್ ಮಾಡಿರ್ತಾರೆ, ಹಾಗಾಗಿ ನಾವು ಮಾಡಬೇಕಲ್ವ, ಹಾಗಾಗಿ ಸ್ವೀಟ್ ಅಡುಗೆಗಳನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಫಸ್ಟ್ ಇಲ್ಲಿ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಒಬ್ಬಟ್ಟು ಮಾಡಿದ ಮೇಲೆ ಒಬ್ಬಟ್ಟನ್ನು ಸಾಂಬಾರು ಮಾಡೇ ಮಾಡ್ತಾರೆ, ನಾನು ಇವತ್ತು ಮಾಡ್ತಾಯಿಲ್ಲ. ಇಲ್ಲಿ ಮೈದಾ ಹಿಟ್ಟನ್ನು ಕಲಸ್ಬಿಟ್ಟು ಎತ್ತಿಟ್ಟಿದ್ದೀನಿ, ಅದು ಚೆನ್ನಾಗಿ ನೆಂದಷ್ಟು ಒಬ್ಬಟ್ಟು ಚೆನ್ನಾಗಿ ಬರುತ್ತೆ ಅಂತ. ಕಡಲೆಬೇಳೆ ಬೇಯಿಸ್ಕೊಂಡಿದ್ದೆ, ಅರ್ಧ ಕೆ ಜಿ ಕಡಲೆಬೇಳೆಗೆ ಅರ್ಧ ಕೆ ಜಿ ಸಕ್ಕರೆ. ಬೇಳೆ ಚೆನ್ನಾಗಿ ಬೆಂದಾದಮೇಲೆ ಅದನ್ನು ರಸ ತೆಗೆದು ಬರೀ ಅದಕ್ಕೆ ಕಡಲೆಬೇಳೆಗೆ ಸಕ್ಕರೆ ಮತ್ತು ಏಲಕ್ಕಿ ಪುಡಿ, ಹಸಿಕಾಯಿ ತುರಿ, ಒಂದು ತೆಂಗಿನಕಾಯ್ದು ಪೂರ್ತಿಯಾಗಿ ಕಾಯನ್ನು ಹಾಕಿದ್ದೀನಿ. ಕಾಯಿ ಜಾಸ್ತಿ ಇದ್ದಷ್ಟು ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ನಾನು ಕೆಲವರು ಒಬ್ಬಟ್ಟು ಮಾಡೋದನ್ನು ನೋಡಿದ್ದೀನಿ. ಬೇಳೆಗೆನೆ ಡೈರೆಕ್ಟಾಗಿ ಬೆಲ್ಲ ಅಥವಾ ಸಕ್ಕರೆ ಹಾಕ್ತಾರೆ, ಕಾಯಿ ತುರಿ ಹಾಕಿ ರುಬ್ಬಿ ಅದನ್ನು ಒಬ್ಬಟ್ಟು ಮಾಡ್ತಾರೆ. ಆ ರೀತಿಯಾಗಿ ಮಾಡೋದಕ್ಕಿಂತ ಚೆನ್ನಾಗಿ ಕುದಿಸ್ಕೊಂಡ್ರೆ ಆ ಒಬ್ಬಟ್ಟಿನ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಒಬ್ಬಟ್ಟು ಬೇಗ ಹಾಳಾಗೋದಿಲ್ಲ. ನೋಡಿ ಇವಾಗ ಕುದಿಸ್ಕೊಂಡಿದ್ದೀನಿ, ಇದನ್ನೀಗ ಸಣ್ಣದಾಗಿ ರುಬ್ಕೊಳ್ತೀನಿ. ಈ ಕಡೆ ಸಾಂಬಾರು ಕೂಡ ಮಾಡ್ತಾ ಇದ್ದೀನಿ. ಹಬ್ಬಗಳಲ್ಲಿ ಆಗಿರ್ಬೋದು, ಮಾಮೂಲಿ ದಿನಗಳಲ್ಲಾಗಿರಬಹುದು, ನಾವು ಅಡುಗೆಗಳನ್ನು ಜಾಸ್ತಿ ಮಾಡ್ತೀವಿ ಅಂದಾಗ ಒಂದಾದಮೇಲೆ ಒಂದನ್ನು ಮಾಡ್ತಾ ಕೂತ್ಕೊಳ್ಳೋದ್ರಿಂದ ಟೈಮ್ ಜಾಸ್ತಿ ಹೋಗುತ್ತೆ. ಎಲ್ಲ ಕಡೆಯೂ ಕೆಲಸ ಮಾಡ್ತಾಯಿದ್ರೆ ಮಿಕ್ಸಾಗಿ ಕೆಲಸಗಳು ಬೇಗ ಆಗುತ್ತೆ ಅಂತ ಆ ಬೇಳೆ ಬೇಯಿಸ್ಕೊಂಡಾದ್ಮೇಲೆ ಸಾಂಬಾರಿಗೆ ಕುಗ್ಗಕ್ಕಿಟ್ಟಿದ್ದೆ. ಆ ಸಾಂಬಾರಿನ ತರಕಾರಿ ಕೂಡ ಚೆನ್ನಾಗಿ ಬೆಂದಿತ್ತು. ಅವರೆಕಾಳು ಆ ತರಕಾರಿಗಳನ್ನು ಹಾಕಿ ಬೇಯಿಸ್ಕೊಂಡಿದ್ದೆ. ಅದನ್ನು ಈಗ ಒಗ್ಗರಣೆ ಹಾಕಿ ರುಬ್ಬಿ ಬೇರೆ ಪಾತ್ರೆಗೆ ಹಾಕ್ಕೊಂಡು ಕುದಿಸ್ಕೊಂಡೆ. ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಕುದಿಯೋದ್ರೊಳಗೆ ಹೂರಣ ಕೂಡ ರುಬ್ಕೊಂಡು ಬಂದೆ. ಇವಾಗ ಹೂರ್ಣನೂ ರುಬ್ಬಿ ಆಗಿದೆ. ಇವಾಗ ಉಂಡೆಗಳನ್ನು ಮಾಡಿ ಎತ್ತಿಟ್ಕೊಳ್ತೀನಿ. ಒಬ್ಬಟ್ಟಿನ ಸಾಂಬಾರು ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಎರಡು ಮೂರು ದಿನ ಆದ್ರೂ ಸಾಂಬಾರು ವೇಸ್ಟ್ ಮಾಡೋದಿಲ್ಲ, ಟೇಸ್ಟ್ ಅಷ್ಟು ಚೆನ್ನಾಗಿರುತ್ತೆ ಅಂತ. ಆದರೆ ಕೆಲವರಿಗೆ ಅದನ್ನು ತಿಂದರೆ ಆಗೋದಿಲ್ಲ, ಗ್ಯಾಸ್ಟ್ರಿಕ್ ಥರ ಆಗುತ್ತೆ, ಎದೆ ಉರಿ ಬರುತ್ತೆ. ಹಾಗಾಗಿ ಒಬ್ಬಟ್ಟಿನ ಸಾಂಬಾರು ಬೇಡ ಅಂತಾರೆ. ಅದೇ ರೀತಿಯಾಗಿ ನನ್ನ ಹಸ್ಬೆಂಡ್ ಕೂಡ ಇಷ್ಟ ಆಗೋದಿಲ್ಲ ಸಾಂಬಾರು, ಹಾಗಾಗಿ ಆ ಸಾಂಬಾರು ಮಾಡಲಿಲ್ಲ. ಉಂಡೆಗಳನ್ನೆಲ್ಲ ಮಾಡಿ ಎತ್ತಿಟ್ಕೊಂಡೆ. ಫಸ್ಟ್ ಈಗ ಬೋಂಡ ಮಾಡೋಣ ಅಂತ. ಬಾಳೆಕಾಯಿನ ಬೋಂಡ ಮಾಡಿ ತುಂಬಾ ದಿನ ಆಗಿತ್ತು, ಹಾಗಾಗಿ ಬಾಳೆಕಾಯಿನ ಬೋಂಡ ಮಾಡೋಣ ಅಂತ ಮೇಲ್ಗಡೆ ಇರುವಂತಹ ಸ್ವಲ್ಪ ಸಿಪ್ಪೆನ ತೆಗೆದಿದ್ದೀನಿ. ಪೂರ್ತಿ ತೆಗಿಬಾರ್ದು, ಪೂರ್ತಿ ತೆಗೆದ್ರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಬೋಂಡ ಬಿಡೋದಕ್ಕೇನೆ ಬರೋದಿಲ್ಲ, ಆ ರೀತಿಯಾಗಿ ಕಟ್ಟಾಗ್ತಾ ಇರುತ್ತೆ. ಕಡಲೆ ಹಿಟ್ಟಿಗೆ ಗರಂ ಮಸಾಲೆ, ಜೀರಿಗೆ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಕಾಳು ಹಾಕ್ಕೊಳ್ತಾ ಇದ್ದೀನಿ. ಕಾಳು ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿನ ಜಾಸ್ತಿ ಹಾಕ್ಕೊಳ್ಬೇಕು. ಬಾಳೆಕಾಯಿ ಫುಲ್ ಸ್ವೀಟ್ ಆಗಿರುತ್ತಲ್ಲ, ಹಾಗಾಗಿ ಒಂದೆರಡು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಡಾ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಬಿಸಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ಬಾಳೆಕಾಯನ್ನು ಕಟ್ ಮಾಡಿ ಇವಾಗ ನೀರಿಗೆ ಹಾಕಿ, ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ನೆನೆ ಹಾಕಿದ್ದೀನಿ. ಈ ಥರ ರೌಂಡು ಕೂಡ ಕಟ್ ಮಾಡಿದ್ದೀನಿ, ಉದ್ದ ಕೂಡ ಕಟ್ ಮಾಡಿದ್ದೀನಿ, ಎರಡೂ ಥರ ಇರಲಿ ಅಂತ. ಈ ಥರ ಮಾಡಿದರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಬೋಂಡ. ನೋಡಿ, ಹಿಟ್ಟು ಈ ಕನ್ಸಿಸ್ಟೆನ್ಸಿಗಿದ್ದರೆ ಬೋಂಡ ಬಿಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಅದಕ್ಕೆ ಇವಾಗ ಬೋಂಡಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಟೇಸ್ಟು ಸ್ವಲ್ಪ ಎಕ್ಸ್ಟ್ರಾ ಬೇಕು, ಮಸಾಲೆ ಎಲ್ಲ ಇರೋ ಥರ ಬೇಕು ಅಂತ ಅಂದರೆ ಅದಕ್ಕೆ ಹಿಟ್ಟು ಕಲಿಸ್ಕೊಳ್ತೀವಲ್ಲ ಆವಾಗ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಕೂಡ ಸಣ್ಣದಾಗಿ ರುಬ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ ಅದಕ್ಕೆ ಹಾಕಿ ಕಲಿಸ್ಕೊಂಡು ಅದರಿಂದ ಬೋಂಡ ಬಿಡೋದ್ರಿಂದ ತುಂಬ ಖಾರ ಖಾರವಾಗಿ ರುಚಿ ತುಂಬ ಚೆನ್ನಾಗಿರುತ್ತೆ. ಆದರೆ ಅದು ಮಸಾಲೆ ಎಲ್ಲ ಜಾಸ್ತಿ ಆಗಿರುತ್ತಲ್ಲ, ಮಕ್ಳಿಗೆ ಇಷ್ಟ ಆಗೋದಿಲ್ಲ, ಖಾರ ಆಗುತ್ತೆ ಅಂತ. ಹಾಗಾಗಿ ಮಾಮೂಲಿ ಥರನೇ ಮಾಡಿರ್ತೀನಿ. ಈ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಅದು ಮಸಾಲೆ ಹಾಕಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಆ ರೀತಿ ಒಮ್ಮೆ ಟ್ರೈ ಮಾಡಿ. ಈಗ ಬೋಂಡ ರೆಡಿ ಆಯಿತು. ಈ ಕಡೆ ಬೋಂಡ ಬಿಡ್ತಾನೆ ಕಡಲೆಬೇಳೆ ಒಗ್ಗರಣೆ ಕೋಸಂಬರಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಕೋಸಂಬರಿಗಿಂತನೂ ಇದು ಟೇಸ್ಟು ಚೆನ್ನಾಗಿರುತ್ತೆ. ಈ ಕಡೆ ಬೋಂಡ ಕೂಡ ಆಗ್ತಾಯಿದೆ, ಈ ಕಡೆ ಕಡಲೆಬೇಳೆ ಕೋಸಂಬರಿ ಆಗ್ತಾಯಿದೆ. ಈ ಕಡೆ ಸ್ಟವ್ ಮೇಲೆ ಅನ್ನಕ್ಕೆ ಇಟ್ಟಿದ್ದೀನಿ, ಅದು ಕೂಡ ರೆಡಿ ಆಗ್ತಾಯಿದೆ. ಅನ್ನ ಎಲ್ಲ ಆಯಿತು. ಇವಾಗ ಒಬ್ಬಟ್ಟನ್ನು ತೊಡ್ತಾ ಇದ್ದೀನಿ. ಬಿಸಿದಿನೇ ತೊಟ್ಟಿ ತೊಟ್ಟಿ ಮೇಲ್ಗಡೆ ಹಾಕಿದರೆ ಒಬ್ಬಟ್ಟೆಲ್ಲ ಪೂರ್ತಿಯಾಗಿ ಅಂಟ್ಕೊಳ್ಳುತ್ತೆ, ಹಾಗೆ ಮೆತ್ತಗಾಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಅದು ತಣ್ಣಗಾದ ಮೇಲೆ ನೆಕ್ಸ್ಟು ಪ್ಲೇಟ್ ಮೇಲೆ ಹಾಕ್ತೀನಿ. ಆ ರೀತಿ ಮಾಡೋದ್ರಿಂದ ಒಬ್ಬಟ್ಟು ಮೆತ್ತಗಾಗೋದಿಲ್ಲ, ಚೆನ್ನಾಗಿರುತ್ತೆ ಅಂತ. ಹಾಗೆ ಈರುಳ್ಳಿ ಕಟ್ ಮಾಡಬೇಕಾದ್ರೆ ಮೈದಾ ಹಿಟ್ಟನ್ನು ಕಲಸಿಟ್ಟಿರ್ತೀವಲ್ಲ, ಅದ್ರ ಪಕ್ಕಕ್ಕೆ ಇಡಬಾರ್ದು. ಆ ರೀತಿ ಮಾಡೋದ್ರಿಂದ ಒಬ್ಬಟ್ಟು ತೊಟ್ಟೋದಕ್ಕೆ ಚೆನ್ನಾಗಿ ಬರೋದಿಲ್ಲ, ಹೂರ್ಣ ಅಂದರೆ ಮೈದಾ ಹಿಟ್ಟು ಹಾಳಾಗುತ್ತೆ. ಹಾಗಾಗಿ.
ನೋಡಿ, ಈಗ ಎಲ್ಲ ಬೋಂಡನೂ ಕೂಡ ಕರೆದಿಟ್ಟಿದ್ದೀನಿ. ಬೋಂಡ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನಮ್ಮ ಕಡೆ ಯಾವ ರೀತಿಯಾಗಿ ಅಂತಂದರೆ ಬೆಳಗ್ಗೆ ಐದೂವರೆ ಐದು ಗಂಟೆ ಅಷ್ಟರಲ್ಲೆಲ್ಲ ಹಬ್ಬ ಮಾಡಿಕೊಂಡು ದೇವಸ್ಥಾನಕ್ಕೆ ತಗೊಂಡೋಗಿ ಅಲ್ಲಿ ಎಲ್ಲರೂ ಕೂಡ ಎಡೆ ತೊಗೊಂಡು ಬಂದಿರ್ತಾರೆ. ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಹಾಕಸ್ತೆ ಕಾಳು ಅಂದರೆ ಅಕ್ಷತೆ ಕಾಳನ್ನು ಇಟ್ಟು ಆ ಎಳ್ಳು ಬೆಲ್ಲ ಬೀರ್ತಾರೆ. ಅವು ಎಲ್ಲರೂ ಕೂಡ ಬೀರೆಳ್ಳನ್ನು ತೊಗೊಂಡೋಗಿರ್ತಾರೆ. ಎಲ್ರಿಗೂ ಕೂಡ ಬೀರೆಳ್ಳನ್ನು ಕೊಟ್ಟು ದೇವರಿಗೆ ಎಡೆ ಮಾಡಿಸ್ಕೊಂಡು ಅಂದರೆ ನೈವೇದ್ಯಕ್ಕಿಟ್ಟು ಆ ಪೂಜೆ ಮಾಡಿಸ್ಕೊಂಡು ನಂತರ ಐದೂವರೆ ಆರು ಗಂಟೆ ಒಳಗೆ ಮನೆಗೆ ಬರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಾಗಿಲು ಪೂಜೆ ಅಂತ ಮಾಡ್ತಾರೆ. ದೇವಸ್ಥಾನದಲ್ಲಿ ಬಾಗಿಲಿರುತ್ತಲ್ಲ, ಆ ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತಾರೆ, ಬೀರೆಳ್ಳನ್ನು ಕೊಡ್ತಾರೆ, ದೇವರಿಗೆ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಅದೆಲ್ಲ ಮಿಸ್ ಆಯಿತು ಅಂತ ಅನ್ನಿಸ್ತಾ ಇತ್ತು. ಆ ರೀತಿಯಾಗಿ ಮಾಡೋದು. ಗೌರಿ ಹಬ್ಬದಲ್ಲಿ ಅದೇ ರೀತಿಯಾಗಿ ಬೆಳಗ್ಗೆನೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ತವ್ರ ಮನೆಯಿಂದ ಹಣ್ಣು ಕಾಯಿ ಬಾಗಿಣ ಎಲ್ಲ ಕೊಟ್ಟಿರ್ತಾರಲ್ಲ, ದೇವರಿಗೂ ಕೂಡ ತೊಗೊಂಡೋಗಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಬಾಗಿಲಿಗೆ ಪೂಜೆ ಮಾಡಿ ಬರ್ತಾರೆ. ಸಂಕ್ರಾಂತಿ ಹಬ್ಬದಲ್ಲಿ ನೈವೇದ್ಯಕ್ಕೆ ತೊಗೊಂಡೋಗಿ ಈ ಬೀರೆಳ್ಳನ್ನು ಇಟ್ಟು ನಂತರ ಅರಿಶಿನ ಕುಂಕುಮ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಇದೆರಡೇ ಹಬ್ಬದಲ್ಲಿ ಬೇಗನೆ ಹೋಗಿ ಪೂಜೆ ಮಾಡಿಸೋದು. ಕೆಲವು ಕಾರಣಗಳಿಂದ ಹಬ್ಬ ಮಾಡಲಿಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ಇವತ್ತು. ಮಕ್ಕಳಿರ್ತಾರಲ್ಲ, ಅವರಿಗೆ ಸ್ವೀಟ್ ಬೇಕಲ್ಲ ಹಬ್ಬದ ದಿನ, ಹಾಗಾಗಿ ಹಬ್ಬ ಎಲ್ಲ ಮಾಡಿ ಆಯಿತು, ಊಟನೂ ಕೂಡ ಆಯಿತು. ಹೂವಿತ್ತು ಸ್ವಲ್ಪ, ಹಾಗಾಗಿ ಟಿ ವಿ ನೋಡ್ತಾ ಹೂ ಕಟ್ತಾ ಇದ್ದೆ. ಲಡ್ಡು ಅಲ್ಲೇ ಮಲಗಿ ಎದ್ದು ಬರ್ತಾ ಇದ್ದಾಳೆ, ಒಂದು ಜಂಪ್ ನಿದ್ದೆ ಆಗಿದೆ. ಬೆಳಗ್ಗೆ ಬೇಗನೆ ಎದ್ದಿದ್ವಿ. ಈ ಪೂಜೆನ ಬೆಳಗ್ಗೆನೇ ಮಾಡ್ತಾರೆ ಈ ಹಬ್ಬನ. ಹಾಗೆ ನಮ್ಮ ಕಡೆ ಎಲ್ಲ ಒಬ್ಬಟ್ಟೆ ಮಾಡೋದು. ಸಂಕ್ರಾಂತಿ ಎಳ್ಳು ಬೀರೆಳ್ಳು ಅವರೆಕಾಯಿ ಬೇಯಿಸ್ತಾರೆ, ಹಾಗೆ ಕಬ್ಬು ಒಬ್ಬಟ್ಟು ಇದೇ ಹಬ್ಬ ಮಾಡೋದು. ಕೆಲವು ಕಡೆ ಹೇಗೆ ಮಾಡ್ತಾರೆ ಅಂತ ಅಂದರೆ ಸಿಹಿ ಪೊಂಗಲು ಖಾರ ಪೊಂಗಲ್ ಮಾಡ್ತಾರೆ, ಅವರೆಕಾಯಿ ಮತ್ತು ಕಡಲೆಕಾಯಿಯನ್ನು ಬೇಯಿಸ್ತಾರೆ, ಗೆಣಸನ್ನು ಬೇಯಿಸ್ತಾರೆ, ಆ ರೀತಿಯಾಗಿಯೂ ಮಾಡ್ತಾರೆ. ಆದರೆ ನಮ್ಮ ಕಡೆ ಇದೇ ರೀತಿ ಮಾಡೋದು.
ಸುಭಾಷ್ಕರ.
ಹಾಯ್ ಲಡ್ಡು, ಇವತ್ತೇನಬ್ಬ?
ಹಾಯ್. ಸಂಕ್ರಾಂತಿ.
ಸಂಕ್ರಾಂತಿ ಹಬ್ಬ.
ಹಾಂ.
ಏನು ಹಬ್ಬ, ಏನು ಊಟ ಮಾಡಿದೆ?
ಒಬ್ಬಿ.
ಆಮೇಲೆ
ಬೋಂಡ.
ಆಮೇಲೆ ಏನಾಯ್ತು ಕಾಲು?
ಇವೇ ಬತ್ತು.
ಇರುವೆ ಬಂತಾ? ಗುಲಾಬಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದ್ದೆ, ಮೊಗ್ಗೆ ಬಿಡಲ್ಲ ಲಡ್ಡು, ಎಲ್ಲ ಕಿತ್ ಕಿತ್ತಾಕ್ತಾಳೆ.
ಶುಭಕರ.
ಶುಭಾಶಯಗಳು ಅಲ್ಲ, ಸಂಕ್ರಾಂತಿ
ಸಂಕ್ರಾಂತಿ ಹಬ್ಬದ ಶುಭಸ್ಕರ.
ಸಂಕ್ರಾಂತಿ ಹಬ್ಬದ ಶುಭ ಶುಭಾಶಯ.
ಶುಭಸ್ಕರ. ಶುಭಸ್ಕರ. ಹಾಂ.
ಎಲ್ಲರದು ಹಬ್ಬ ಅಂತ ಕೇಳು.
ಅದು ಬಾಟ.
ಹಬ್ಬ ಆಯ್ತಾ? ಏನು ಮಾಡಿದ್ರಿ ನೀವೆಲ್ಲ ಕೇಳು, ನೀವು ಹಬ್ಬ ಏನು ಮಾಡಿದ್ರಿ?
ಒಬ್ಬ. ಒಬ್ಬ ಏನ್ ಮಾಡಿದೆ?
ಹಬ್ಬ ಆಯ್ತಾ?
ಒಬ್ಬ ಆಯ್ತಾ?
ನೀವು ನೀವೇನು ಮಾಡಿದ್ರಿ?
ಒಬ್ಬ ಬೀಟ್ಬಾರ್ದು.
ನಿಂಗೆ ಇಷ್ಟನಾ?
ಹ್ಞೂ.
ನಿನಗೇನು ಸ್ವೀಟ್ ಇಷ್ಟ?
ಬೋಡ.
ಅದು ಸ್ವೀಟ್ ಏನಿಲ್ಲ.
ಅಲ್ಲ.
ಮತ್ತು ಒಬ್ಬಟ್ಟು ಇಷ್ಟನಾ?
ಬೊಬ್ಬಿಟ್ಟು.
ಪಾಯಸ, ಜಿಲೇಬಿ, ಜಾಮೂನು ಎಲ್ಲದೂ ಇಷ್ಟ.
ಪಾಸವ. ಜಿರವಿವ. ಜವನುವ.
ಕೇಸರಿ ಭಾತು,
ಕೇಸಿ ಬರ್ತದ.
ಹಾಲು ಪಾಯಸ,
ಆ ಪಾಸು ಇಷ್ಟ.
ಆಮೇಲೆ ಮೈಸೂರು ಪಾಕು,
ರೇಷ ಪಾಕು ಇಷ್ಟ.
ಪೇಡ, ಪೇಡ ಹಲ್ವಾ ಎಲ್ಲದೂ ಇಷ್ಟ.
ಆ ಪೇರು ಇಷ್ಟ. ಹಾ. ಹಾ.
ಟೋಟಲಿಗೆ ಸ್ವೀಟೇ ಇಷ್ಟ ಅಲ್ ಎಲ್ಲದೂ ಇಷ್ಟನಾ?
ಹಾ, ಎಲ್ಲ ಇಷ್ಟ. ಈ
ಅಷ್ಟಿಷ್ಟ.
ಆ.
ಇರುವೆ ಮಗನೇ ಅಲ್ಲಿ?
ಇಲ್ಲ.
ಅಕ್ಕ ಏನು ಮಾಡ್ತೀಯ ಹೇಳಲ್ಲಿ?
ಅಮ್ಮ, ಅಮ್ಮ, ಎಲ್ಲೋ ತೋಟ ಕಡಿದ್ಯಾ?
ಫೋಟೋ ತೆಗೀನಾ? ನಿಂತ್ಕೊ ತೆಗಿತೀನಿ. ನನ್ನ ನೋಡು, ಇಲ್ಲಿ ನೋಡು, ನನ್ನ ನೋಡು, ನಾನು ತೆಗಿತೀನಿ.
ಗುಲಾಬಿ ಒಂದಾಯ್ತು, ಇದು ಒಂದಾಯ್ತು. ಗುಲಾಬಿ ಇದು. ಹ್ಮ್.
ನೀನು ಇಲ್ಲಿ ನೋಡೋದೇ ಇಲ್ಲ, ಫೋಟೋ ಹೆಂಗೆ ತೆಗಿಯೋಕ್ಕಾಗುತ್ತೆ?
ಹಾ ಹಾ.
ಹ್ಞೂ ತೆಗ್ದೆ, ಸೂಪರ್. ಬಾ ಕೆಳಗೆ ಹೋಗೋಣ ಬಾ.
ಆ, ಇದೊಂದು ತೋಟ.
ಹ್ಞೂ
ಅಮ್ಮ, ಇಷ್ಟೊಂದು ತೋಟ ಇದೆ, ವೇಸ್ಟ್ ತೋಟ.
ಸಾಕು, ಎಷ್ಟು ತೆಗಿತಾರೆ ಅಲ್ಲ. ಅಕ್ಕ ಏನು ಮಾಡ್ತೀಳಿ ನೋಡ್ತೀನಿ ತಡಿ.
ಹೇಳ್ಕೊಂಡಿವಿ ಮಾಮ.
ಹಾಂ
ಅಮ್ಮ, ಏನ್ ಮಾಡ?
ಬಂದೆ ತಡಿ.
ನೀವು ಹೇಳ್ಕೊಂಡು ಕಟ್ಟಿದ್ಯಾ? ಕಾವ್ಯಮ್ಮ,
ಡ್ರಾಯಿಂಗು.
ಕಾವ್ಯಮ್ಮ,
ಹೂ ಮುಡ್ಕೊಂಡೇ ಇಲ್ಲ, ಹೂ ಮುಡ್ಕೊಂಡೇ ಇಲ್ಲ.
ತಲೆ ಅಮ್ಮ, ಬಾಯಿ.
ಬಚ್ಕೊಂಡಿಲ್ಲ, ಹಣ್ಣು ಮಲ್ಕೊಂಡಿಲ್ಲ.
ಏನು ಇದು? ನಿತ್ಯಾಂದು ವಾಕರ್ ಇದು.
ಅಂದ.
ಹ್ಞೂ ಲಡ್ಡೊಂದು.
ಈಗ ಲಡ್ಡು ಡಾಬಿಗ್ತಾ ಇದ್ದೆ.
ಹ್ಞೂ ಏನು ಏನದು?
ಇಲ್ಲಿ. ಹೇಗಿರ?
ಎರಡು ಗಿಡ ಮದುವೆಗೆ ನಿಂತ್ಕೊಂಡಿಯಾ?
ಹ್ಮ್.
ಅದು ಗುಲಾಬಿ ಪರ್ಚುತ್ತಿ ಈ ಕಡೆ ಲೆಫ್ಟ್. ಹಾಂ ಬಾ ಕೆಳಗೆ ಹೋಗೋಣ ಬಾ.
ಹಾಂ.
ತಡಿ, ಏನು ಮಾಡ್ತಿದ್ಯವ?
ಪಪ್ಪು ಮಂಗಸ್ತೆ.
ಹಾಂ ನೀನು ಯಾಕೆ ಹಂಗೆ ಓಡಾಡ್ತಿದ್ಯಾ?
ಅವಳು ಹಿಂಗ ಹಿಂಗಂದ್ರೆ ಮಂಕಾತಾರತ್ತ.
ಹಂಗಂದ್ರೆ ಮಲ್ಕಂತಾಳ, ಇಲ್ಲಾಂದರೆ ಮಲ್ಕೊಳಲ್ವಾ?
ಹಾ.
ಪಾಪನ್ ತೋರಿಸು. ಟವಲ್ ಸುತ್ಕೊಂಡು ಆಟ ಆಡಿಸ್ತಾ ಇದೀಯಾ?
ಹ್ಮ್, ಹಂಗೆ.
ಹಂಗಿನ ಅದು?
ಹ್ಮ್.
ಬಾಯ್ ಮಾಡು.
ಬಾಯ್.
ಬಾಯ್. ಇವತ್ತಿನ ಶುಭಾಶಯ ಮುಗೀತು, ಹಬ್ಬನೇ ಮುಗೀತು.
ಶುಭೇಚ್ಛ.
ನೀನಿನ್ನು ಇವಾಗ ಶುಭಾಶಯ ಹೇಳ್ತಿದ್ಯಾ? ಇವತ್ತಿನ
ಶುಭೇಚ್ಛ.
ವ್ಲಾಗ್ ಮುಗಿಯುತ್ತೆ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಬಾಯ್ ಬಾಯ್ ಬಾಯ್
ಬಾಯ್. Bye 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 bye.
bye bye. ಈಗಂತೂ ಲಡ್ಡು ಎಷ್ಟು ಮಾತಾಡ್ತಾಳೆ ಅಂತಂದರೆ ಕಂಟಿನ್ಯೂಯಸ್ ಆಗಿ ಮಾತಾಡ್ತಾನೆ ಇರ್ತಾಳೆ. ನಮಗೆ ಆ ಹೂ ಅನ್ನೋಕೆ ಅಷ್ಟೇ ಅವಳು ಗ್ಯಾಪ್ ಕೊಡೋದು. ಎಲ್ಲದನ್ನು ಅವಳೇ ಮಾತಾಡ್ತಾಳೆ, ಎಲ್ಲದನ್ನು ಹೇಳ್ತಾ ಇರ್ತಾಳೆ. ಬೆಳಗ್ಗೆಯಿಂದ ಸಂಜೆ ಅಂತೂ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ದಿನ ಅಂತೂ ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾವೆ. ನನಗೆ ಇವಾಗ ಬೋರ್ ಆಗ್ತಾ ಇದೆ, ಟೈಮ್ ಪಾಸ್ ಮಾಡೋದಕ್ಕೆ ಗೊತ್ತೇ ಆಗ್ತಾ ಇಲ್ಲ ಅನ್ನೋ ಥರ ಏನಿಲ್ಲ, ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಇವತ್ತಿನ ಈ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.